ಎಲ್ಲರಿಗೂ ನಮಸ್ಕಾರ ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು ನೀವು ಮಾಡಿದ ಪ್ರಾರ್ಥನೆಯಿಂದ ಇವಾಗ ಶಿವರಾಜ್ ಕುಮಾರ್ ಅವ್ರ ಎಲ್ಲ ರಿಪೋರ್ಟ್ಸು ನೆಗೆಟಿವ್ ಆಗಿ ಬಂತು ಕೊನೆಯಲ್ಲಿ ನಾವು ಪೆಥಾಲಜಿ ರಿಪೋರ್ಟ್ ರಿಪೋರ್ಟ್ಗೋಸ್ಕರ ಕಾಯ್ತಾ ಇದ್ವಿ ಅದರಲ್ಲೂ ನೆಗೆಟಿವ್ ಅಂತ ಬಂದು ಇವಾಗ ಅವರು ಕ್ಯಾನ್ಸರ್ ಫ್ರೀ ಅಂತ ಹೇಳಿಬಿಟ್ಟು ಅಫಿಷಿಯಲ್ಲಿ ಹೇಳಿದ್ದಾರೆ ಆದ್ರಿಂದ ನಾನು ನಿಮ್ಮ ನಿಮ್ಮ ಪ್ರಾರ್ಥನೆಗಳಿಂದ ನಿಮ್ಮಲ್ಲಿ ದೊಡ್ಡವರ ಆಶೀರ್ವಾದದಿಂದ ಇವತ್ತು ಶಿವರಾಜ್ ಕುಮಾರ್ ಅವರು ಇಷ್ಟು ಚೆನ್ನಾಗಿರಕ್ಕೆ ಸಾಧ್ಯ ಆಯಿತು ನಾನು ಇದನ್ನ ಲೈಫ್ ಅಲ್ಲಿ ಯಾವತ್ತೂ ಮರೆಯೋದಿಲ್ಲ ಹಾಯ್ ನಮಸ್ಕಾರ ವರ್ಷ ಸ್ವಲ್ಪ ಭಯ ಆಗುತ್ತೆ ಯಾಕೆ ಮಾತಾಡ್ಬೇಕಾದ್ರೆ ಸ್ವಲ್ಪ ಎಮೋಷನ್ ಅಂತ ಯಾಕಂದ್ರೆ ಓಡಬೇಕಲ್ಲ ಸ್ವಲ್ಪ ಎಮೋಷನ್ ಆಗಿದೆ ಭಯ ಅನ್ನೋದು ಇದೇ ಇರ್ತದೆ ಮನುಷ್ಯನಿಗೆ ಬಟ್ ಆ ಭಯ ನೀಗ್ಸಕ್ಕೆ ಕೆಲವರು ಅಭಿಮಾನಿ ದೇವರು ಇರ್ತಾರೆ ಕೆಲವರು ಕೋ ಇರ್ತಾರೆ ಕೆಲವರು ಫ್ರೆಂಡ್ಸ್ಗಳಿರ್ತಾರೆ ಇರ್ತಾರೆ ಮೋರ್ ದೆನ್ ದಟ್ ಎಲ್ಲ ಒಂದು ಸ್ಟ್ರಾಂಗ್ ರೆಡ್ ಪೀಪಲ್ ಇರ್ತಾರೆ ಅಂಡ್ ನಮ್ಮ ನಮ್ಮ ಅಲ್ಲಿ ನಮ್ಮ ಕೀಮು ಮಾಡಿರೋ ಒಂದು ಡಾಕ್ಟರ್ ಶಶಿಧರ್ ಇರ್ಬೋದು ದಿಲಪ್ ಇರ್ಬೋದು ಗೀತಾ ಇರ್ಬೋದು ಐ ತಿಂಕ್ ಸಾಕಷ್ಟು ನರ್ಸಸ್ ಮಲಿಯಾದಲ್ಲಿ ಬಿ ಕೆ ಎಸ್ ಸಿ ನರ್ಸ್ ಅವ್ರ ನಾನು ನೋಡ್ಕೊಂಡಿದ ರೀತಿ ಇರ್ಬೋದು ಆ ಒಂದು ಧೈರ್ಯ ಅವಾಗ ಸ್ವಲ್ಪ ಆರಾಮಾಗಿರ್ತಿದ್ದೆ ಒಂದು ಇದು ಶೂಟಿಂಗ್ ಮಾಡಿಬಿಡ್ತಿದ್ದು ಅದು ಯಾವ ಜೋಶಲ್ಲಿ ಬಂತು ನನಗೂ ಗೊತ್ತಿಲ್ಲ ನೋಡೋಕೋದ್ರೆ ಫಾರ್ಟಿ ಫೈ ಸಿನಿಮಾ ಇಡೀ ಸಿನಿಮಾ ಕೀಮೋಲೆ ನಾನು ಕ್ಲೈಮ್ಯಾಕ್ಸ್ ಫೈಟ್ ಲ ಮಾಡಿದ್ದು ಅದು ಹೆಂಗೆ ಮಾಡಿದ್ರು ಅರ್ವಿ ವರ್ಮನ್ಗೆ ಹೋಗಬೇಕು ಅರ್ ಸೊ ಅದು ಭಯದೇನೋ ಆಯಿತು ಹೊರ್ಡ ಡೇಟ್ ಹತ್ರ ಬರ್ತಾ ಬರ್ತಾ ಟೆನ್ಷನ್ ಜಾಸ್ತಿ ಆಯಿತು ಲಾಸ್ಟ್ಲಿ ಏನು ಮಾಡಿದ್ರು ಎಲ್ಲರೂ ಫ್ರೆಂಡ್ಸ್ ಫ್ರೆಂಡ್ಸ್ಗಳಿದ್ದಾರೆ ನನ್ನ ಜೊತೆಲಿ ನನ್ನ ಫ್ರೆಂಡ್ಸ್ ಚೈಲ್ಡ್ಹುಡ್ ಫ್ರೆಂಡ್ಸ್ ಇರ್ಬೋದು ಶೇಖರು ವಿಜಯ್ ಪ್ರಸಾದ್ ಆಲ್ಮೋಸ್ಟ್ ಎಲ್ಲ ಕೀಮೋಲ್ ಇದ್ರ ಆ್ಯಂಡ್ ನಟ ಅಂತ ನನ್ನ ಕಜಿನ್ ಒಬ್ಬ ಇದ್ದ ಆಫ್ಕೋರ್ಸ್ ಗೀತಾ ಯಾವಾಗಲೂ ಜೀವನದಲ್ಲಿ ಶಿವಣ್ಣ ಅಂದರೆ ಗೀತೆ ಗೀತಾ ಆದರೆ ಶಿವಣ್ಣ ಇಲ್ಲವೇ ಇಲ್ಲ ಯಾಕಂದರೆ ಒಂದು ಸಪೋರ್ಟ್ ಯಾವತ್ತೂ ನನಗೆ ಬೇರೆ ಯಾರಕ್ಕೆ ಸಿಗುತ್ತೋ ಗೊತ್ತಿಲ್ಲ ಬಟ್ ನನಗೆ ಸಿಗುತ್ತೆ ಅದೊಂದು ನನ್ನ ಮಗಳು ನಾನಿವಿ ದಿಲ್ಲಿಪ್ರು ನಿಶು ಇರ್ಬೋದು ಆ್ಯಂಡ್ ಅದೇ ರೀತಿ ನಿಭೀ ಫ್ರೆಂಡ್ ಒಬ್ಬ ಅದನ್ನ ಪ್ರಶಾಂತ್ ಅಂತ ಅಷ್ಟೇ ಕಾಣ್ ಪಗೆಟ್ ಅದೇ ರೀತಿ ಅನು ಅಂತ ಒಬ್ಬರು ಇದ್ದಾರೆ ಅವರು ಇಲ್ಲೇ ಇಲ್ಲ ಸರ್ ವರ್ಕ್ ಮಾಡ್ತಿದ್ದಾರೆ ಅವರು ಬಂದಿದ್ದಾರೆ ಬಂದು ಇಷ್ಟು ಜನ ಅದ್ರ ಜೊತೇಲಿ ಮಧು ಅದಿಂಗ್ ಮಧು ರಿಯಲಿ ಸುಮ್ ಸುಮ್ಮನೆ ಹೇಳ್ಬಾರ್ದು ಮತ್ತೆ ನೋಡ್ಕೊಂಡಿದ್ದ ರೀತಿ ಇರ್ಬೋದು ಒಂದು ಹೆಂಗ್ ನೋಡ್ಕೋಬೇಕು ಒಂದು ಮಗುನ ಹಂಗೆ ನೋಡ್ಕೊಂಡಿದ್ದಾರೆ ಮನೋಹರನವರು ದೇವರೇ ಅವರು ಅವರು ಮಾತಾದ ರೀತಿ ಇರ್ಬೋದು ಅಷ್ಟೊಂದು ಒಂದು ಒಂದು ಎಲ್ಲೋ ಒಂದು ಕಡೆ ನಮ್ಮ ಒಂದು ಸಂಬಂಧ ಇದೆ ಅಂತ ಕಾಣುತ್ತೆ ಎಷ್ಟೋ ಮಾತುಗಳಲ್ಲಿ ಒಂದೇ ಥರ ಒಂದು ವಿಶೇಷತೆ ಇತ್ತು ನಮ್ಮ ಒಂದು ಭಾವನೆ ಕರೆಕ್ಟಾಗಿ ಅಲ್ಲಿ ನೋಡ್ಕೊಂಡಿದ್ದವ್ರು ಇರ್ಬೋದು ಪ್ರತಿಯೊಂದು ಸ್ಟಾಫ್ಸ್ ಇರ್ಬೋದು ನಮ್ಮ ಬ್ಯಾಪ್ಟಿಸ್ಟ್ ಹಾಸ್ಪಿಟಲ್ ಅಲ್ಲಿ ಮಾಯಾಮಿ ಕ್ಯಾನ್ಸರ್ ಸೆಂಟರ್ ಎಲ್ಲ ಎಲ್ಲರೂ ನಮ್ಗೆ ಇನ್ನೊಂದು ತಾಯಂದಿರ್ತಾರೆ ಅವರೆಲ್ಲ ಅಷ್ಟು ಈಸಿ ಎಲ್ಲ ಮಾಡೋಕ್ಕೆ ಒಂದು ದೊಡ್ಡ ಆಪರೇಷನ್ ಎಲ್ಲ ಅಂದ್ಕೊಂಡಿದ್ರೆ ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಅದೆಲ್ಲ ಏನಿಲ್ಲ ಸಿಂಪಲ್ ಯೂರಿನಲಿ ಬ್ಲಾಡ್ರು ತೆಗೆದಿಲ್ಲ ಹೊಸ ಬ್ಲಾಡ್ರು ನಮಗಿದೆ ಅಷ್ಟೇ ಎಲ್ಲರೂ ಕನ್ಫ್ಯೂಸ್ ಮಾಡ್ಕೋಬೇಡಿ ಇದೇ ನಡೆದಿರೋದು ಯಾಕಂದ್ರೆ ನಾವು ಎಲ್ಲ ಹೇಳಕ್ಕೆ ಹೋದ್ರೆ ಎಲ್ಲರೂ ಗಾಬರಿ ಆಗ್ತಾರೆ ಅಂತ ಒಂದು ಭಯ ಅಷ್ಟೇ ಗಾಬರಿ ನಮಗಿರಲಿ ನಿಮಗೆ ಸ್ವಲ್ಪ ತೆಳು ಮಾಡೋದಂತಿದ್ದು ಬಟ್ ನಮ್ಗೆಲ್ಲ ಇದ್ರೂ ನೀನು ಜೊತೇಲಿದ್ದೀರಿ ಅನ್ನೋದು ಒಂದು ದೊಡ್ಡ ಒಂದು ಭಾವನೆ ಸೊ ಇವತ್ತು ಎಲ್ಲ ಆಗಿ ನಾನು ನಿಮ್ಮ ಒಂದು ಒಂದು ವಿಶಸ್ ನಿಮ್ಮ ಒಂದು ಬ್ಲೆಸ್ಸಿಂಗ್ ನಾನು ಯಾವತ್ತೂ ಜೀವನದಲ್ಲಿ ಮರೆಯಲ್ಲ ಎಲ್ರಿಗೂ ಹೊಸ ವರ್ಷದ ಶುಭಾಶಯಗಳು ಚೆನ್ನಾಗಲಿ ನಾನು ತಿರುಗ ಹೊಸ ವರ್ಷದಲ್ಲಿ ಬರ್ತೀನಿ ಖಂಡಿತ ಆ್ಯಂಡ್ ಅವ್ರು ಡೌಟ್ ಹೇಳಿದ್ದಾರೆ ಇನ್ನೊಂದು ಸಿಕ್ಸ್ ಫಸ್ಟ್ ಒಂದು ಒನ್ ಮಂತ್ ಸ್ಲೋ ಹೋಗಿ ಆಮೇಲೆ ಮಾರ್ಚ್ ಮೇಲೆ ಆಸಿಟಿಸ್ ನಿಮ್ಮ ಮಾಮೂಲಿ ನಿಮ್ದೇನಿದೆ ಚಾಳಿ ಬಿಚ್ಕಳಿ ಅಂತ ಹೇಳಿದ್ದಾರೆ ಖಂಡಿತ ಬೆಳಿತು ಬಿಡಲ್ಲ ನಾನು ಐ ಬಿ ಬ್ಯಾಕ್ ಅಂಡ್ ಐ ಬಿ ಐ ಆಲ್ವೇಸ್ ಬಿ ಶಿವಣ್ಣ ಅವಾಗ ಹಿಂಗಿದ್ನ ಅವ್ಲು ಇವಾಲು ಅದಕ್ಕಿಂತ ಡಬಲ್ ಪವರ್ ಇದ್ದೇ ಇರುತ್ತೆ ಡಾನ್ಸಿಂಗ್ ಇರ್ಬೋದು ಫೈಟಿಂಗ್ ಇರ್ಬೋದು ಲುಕ್ಲೇ ಇರ್ಬೋದು ಎಲ್ಲಾದ್ರಲ್ಲೂ ಖಂಡಿತ ನಿಮ್ಮ ಆಶೀರ್ವಾದ ಹಿಂಗಿದಿರುವವರೆಗೂ ನಾನು ಖಂಡಿತ ಇದ್ದೇ ಇರ್ತೀನಿ ನಿಮ್ಮ ಒಂದು ಈ ಪ್ರೀತಿ ವಿಶ್ವಾಸ ನಾನು ಯಾವತ್ತೂ ಮರೆಯಲ್ಲ ಎಲ್ಲರೂ ಬೆಸ್ಟ್ ನಾನು ನಮ್ಮ ಪ್ರಾಡಕ್ಟ್ ಪ್ರೊಡ್ಯೂಸರ್ಸ್ ಇರ್ಬೋದು ಅಂಡ್ ಅಭಿಮಾನಿ ಇರ್ಬೋದು ನಮ್ಮ ಕೋ ಆರ್ಟಿಸ್ಟ್ಗಳು ಇರ್ಬೋದು ಎಲ್ರಿಗೂ ಲವ್ ಯು ಆಲ್ ಹ್ಯಾಪಿ ನ್ಯೂ ಇಯರ್ ನಮಸ್ಕಾರ